ರಮೇಶ್ ಎಡವಿ ಬಿಟ್ರ, ತಲವಾರ್ ಯಾರ್ದು, ಆ ಯುವಕರು ಯಾರು? ಶಶಿಕಾಂತ್ ನಾಯ್ಕ ಹೇಳ್ತಾರೆ, ಇದು ವಿಶ್ವರಾಜ್ ಶುಗರ್ ಆವರಣದಲ್ಲಿ ನಡೆದಿದೆ. ಎಸ್ ಪಿ ಅವರು ಒಬ್ಬರನ್ನ ಗುರುತಿಸಿದ್ದಾರೆ, ಇನ್ನೊಬ್ಬರನ್ನ ಕಂಡುಹಿಡಬೇಕಾಗಿದೆ. ಹಂಗೆ ಯಾರು ಇವರು? ಅಲ್ಲಿ ಆ ಫ್ಯಾಕ್ಟ್ರಿ ಒಳಗಡೆ ಆರು ಜನ ಪಿ ಕೆ ಪಿ ಎಸ್ ಅನ್ನು ಹಿಡಿದಿಟ್ಕೊಂಡಿದ್ದು ಅನ್ನುವಂಥ ಆರೋಪನ ಸತೀಶ್ ಜಾರಕಿಹೊಳಿ ಕೂಡ ಮಾಡಿದ್ದಾರೆ. ನಂತರ ಒಂದೇನು ಗಲಾಟೆ ಆಯ್ತು ಪಿ ಕೆ ಪಿ ಎಸ್ ಏನು ನಿರ್ದೇಶಕರ ನಡುವೆ, ಅಂದ್ರೆ ಮೆಂಬರ್ ನಡುವೆ ಆಯ್ಕೆಯ ಸಂದರ್ಭದಲ್ಲಿ ಬಾಲಚಂದ್ರ ಜಾರಕಿಹೊಳಿ ಅದನ್ನ ಹೇಳಿದ್ರು, ಹೊರಗಿನವರು ಅಲ್ಲಿ ಹೆಚ್ಚು ಜನ ಇದ್ರು, ಅವರೇ ದಾಂಧಲೆಯನ್ನ ಮಾಡಿದ್ದಾರೆ, ನಾವು ದಾಂಧಲೆ ಮಾಡಿಲ್ಲ ಅಂತೇಳಿ. ಹಾಗಾದ್ರೆ ಈಗ ರಮೇಶ್ಗೆ ತೊಂದರೆ ಹೆಚ್ಚಾಗ್ತಾ ಒಂದು ಸಂಭವ ಇದೆಯಾ? ಇಲ್ಲಿ ಆ ಯುವಕರು ಯಾರ ಪರ ಅನ್ನೋದು ತನಿಖೆಯಿಂದ ಮಾತ್ರ ಗೊತ್ತಾಗ್ತದೆ. ಆದರೆ ಇದು ಜಿಲ್ಲೆಯ ರಾಜಕಾರಣದಲ್ಲಿ ಗೊಂದಲದ ಗೂಡಾಗಿದೆ ಅಂತ ಹೇಳ್ಬೇಕು. ಎಸ್ ಪಿ ಅವರು ಇದನ್ನ ಕಂಡು ಹಿಡಿದೇ ಹಿಡಿತಾರೆ. ಸೊ ಪ್ರಕರಣವನ್ನ ದಾಖಲೆ ಮಾಡಿಕೊಂಡಿದ್ದಾರೆ. ಇನ್ನು ಸತೀಶ್ ಅವರು ಅವರು ಸೋಷಿಯಲ್ ಮೀಡಿಯಾನ ಉಪಯೋಗ ಮಾಡಿಕೊಂಡು ದೊಡ್ಡ ಪ್ರಮಾಣದಲ್ಲಿ ಪ್ರಚಾರವನ್ನ ಗಿಟ್ಟಿಸಿಕೊಂಡ್ರು. ತಮ್ಮ ಫೇಸ್ಬುಕ್ದಲ್ಲಿ ಹಾಕೊಂಡಿದ್ದಾರೆ, ಅನ್ನ ಸಹ ಫೇಸ್ಬುಕ್ದಲ್ಲಿ ಹಾಕೊಂಡಿದ್ದಾರೆ. ಏನು ಕಾಂಗ್ರೆಸ್ ಟ್ರೋಲ್ ಏನ್ ಮೀಡಿಯಾ ಇದೆ ಅದಲ್ಲೂ ಕೂಡ ಹಾಕೊಂಡಿದ್ದಾರೆ. ಹಿಂಗಾಗಿ ದೊಡ್ಡ ಪ್ರಮಾಣದಲ್ಲಿ ಇದೇನು ಎರಡು ಯುವಕರು ಈ ತಲವಾರು ಪ್ರದರ್ಶನ ಮಾಡಿದ್ರು, ಅದು ವಿದ್ಯುತ್ ಸಹಕಾರಿ ಗೆಲುವಿಗೆ ಸಹಾಯಕವಾಗ್ತದ? ರಮೇಶ ಸೋಲುವ ಭೀತಿಯಲ್ಲಿದ್ದಾರ? ಕಾದ್ ನೋಡ್ಬೇಕು. ಇವರ ಹೇಳಿಕೆ ಅತ್ಯಂತ ಮಹತ್ವದಿದೆ. ಈಗ ಶಶಿಕಾಂತ್ ನಾಯ್ಕರೇನೋ ಹೇಳಿದ್ರು, ಎಸ್ ಪಿ ಅವರು ಪ್ರಕರಣವನ್ನ ದಾಖಲಿಸಿಕೊಂಡ್ರು, ಆದ್ರೆ ಯಾರ ಪರ ಇವರು, ಅಲ್ಲಿ ಯಾರು ಇದ್ರು, ಅನೇಕ ವಿಚಾರಗಳನ್ನ ಇಲ್ಲಿ ಮಾಡಬೇಕಾಗಿದೆ. ಒಟ್ಟಾರೆ ಈ ಒಂದು ಘಟನೆಯಿಂದ ರಮೇಶ್ಗೆ ದೊಡ್ಡ ಹಿನ್ನಡೆ ಆಗಿದೆ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ಪಿ ಕೆ ಪಿ ಎಸ್ ದಲ್ಲಿ ಅರವತ್ತ ಎರಡು ಜನ ನಮ್ಮವರು, ತೊಂಬತ್ತೆರಡರಲ್ಲಿ ಉಳಿದವರು ವಿರೋಧಿ ಗುಂಪು ಅಂತ ಹೇಳಿದ್ರು. ಆದ್ರೆ ಈಗ ತಿರುಮುರುವಾಗುವಂತ ಸಾಧ್ಯತೆ ಬಹಳ ಹೆಚ್ಚಿದೆ. ಯಾಕಂದ್ರೆ ಜನ ಎಲ್ಲರೂ ಗಮನಿಸ್ತಾ ಇದ್ದಾರೆ. ಭೀತಿಯ ವಾತಾವರಣ ನಿರ್ಮಾಣ ಮಾಡಿದಂಗೆ ಆತು. ಯಾರು ಮಾಡಿದ್ರು? ಗೋಕಾಕದಿಂದ ಜನರನ್ನ ತಂದ್ರ ಅಥವಾ ಇಲ್ಲಿಯವರೇ ಅದನ್ನ ಪ್ರದರ್ಶನ ಮಾಡಿದ್ರ? ತನಿಖೆಯಿಂದ ಗೊತ್ತಾಗ್ತದೆ. ಅದ್ರ ವಿಶ್ವರಾಜ ಆವರಣದಲ್ಲಿ ಏನ್ ಘಟನೆ ನಡೀತು ಅದು ರಮೇಶ ಕಡೆಗೆ ಬಟ್ಟ ಮಾಡಿ ತೋರಿಸ್ತದೆ. ಎಸ್ ಪಿ ಅವರು ಸ್ಪಷ್ಟಪಡಿಸ್ತಾರೆ, ಎರಡು ದಿನದಲ್ಲಿ ಇದು ಹೊರಗೆ ಬರ್ತದೆ. ಅದು ಚುನಾವಣೆಗಿಂತ ಮೊದಲು ಇಪ್ಪತ್ತೆಂಟನೇ ತಾರೀಕಿಗೆ ರಮೇಶ್ ಹಿನ್ನಡೆ ಅನುಭವಿಸ್ತಾರೆ.
ಯಾವ ಹೇಳಿಕೆಯನ್ನ ನೀಡ್ತಾರೆ ಕಾದ್ ನೋಡ್ಬೇಕು. ಯಾಕಂದ್ರೆ ದೊಡ್ಡ ಗೊಂದಲದ ಗೂಡಾಗಿ ಪರಿಣಮಿಸಿದೆ. ಹೀಗಾಗಿ ಶಶಿಕಾಂತ್ ನಾಯ್ಕ ಅವರು ಕೂಡ ಮಾತಾಡಿದ್ದಾರೆ. ಇನ್ನು ನಾಳೆ ಅನೇಕ ಶಾಸಕರು ಕೂಡ ಮಾತಾಡೋರಿದ್ದಾರೆ. ಈಗ ಹೇಳಿ, ನಾವು ದಂಧಲೆ ಮಾಡ್ತಾ ಇದ್ದಾವ ಅಥವಾ ಇಲ್ಲಿ ಅವರೇ ದಂಧಲೆ ಮಾಡ್ತಾ ಇದಾರಂತೆ ವಿರೋಧಿಗಳ ಪ್ರಶ್ನೆ ಮಾಡೇ ಮಾಡ್ತಾರೆ. ಹಿರಾಸಕ್ಕರೆ ಅನ್ಕ ಹೋತು, ಈಗ ಡಿ ಸಿ ಸಿ ಬ್ಯಾಂಕ್ ಕೂಡ ಹೋಗುವಂತ ಎಲ್ಲಾ ಸಾಧ್ಯತೆಗಳು ಕಂಡು ಬರ್ತವೆ. ಇನ್ನು ವಿದ್ಯುತ್ ಸಹಕಾರಿ ಅದು ಈ ಪ್ರಕರಣದ ಮೇಲೆ ದೊಡ್ಡ ಒಂದು ಪರಿಣಾಮನ ಉಂಟು ಮಾಡೇ ಮಾಡ್ತಿದೆ ಅದು. ಯಾಕಂತಂದ್ರೆ ಇದು ಗಂಭೀರ ಪ್ರಕರಣ, ಬೇಗನೆ ಸತ್ಯಾಸ ಸತ್ಯಾಸತ್ಯತೆ ಹೊರಗೆ ಬರಬೇಕಾಗಿದೆ. ಹೊರಗೆ ಬಂದ ನಂತರ ರಾಜಕೀಯ ಚಿತ್ರಣವೇ ಬದಲಾಗುವಂತ ಸಾಧ್ಯತೆ ಹೆಚ್ಚಿದೆ. ಯಾಕಂದ್ರೆ ಕಾಂಗ್ರೆಸ್ನವರು ಏನು ಸೋಷಿಯಲ್ ಮೀಡಿಯಾನ ಉಪಯೋಗ ಮಾಡಿಕೊಂಡಿದ್ದಾರೆ, ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಲಾಭ ಇವರಿಗೆ ಆಗಿದೆ ಅಂತ ಹೇಳ್ಬೋದು. ವಿರೋಧಿಗಳಿಗೆ ಸೋಲಾಗುವಂತ ಸಾಧ್ಯತೆ ಬಹಳ ಹೆಚ್ಚಿದೆ. ಎಲ್ಲ ಈಗ ದೃಷ್ಟಿ ಎಸ್ ಪಿ ಅವರ ಹೇಳಿಕೆ ಮೇಲೇನೆ ಇದೆ. ಅವ್ರು ಯಾವ ರೀತಿ ಕಂಡು ಹಿಡಿತಾರೆ ಕಾದ್ ನೋಡ್ಬೇಕು. ಯಾಕಂದ್ರೆ ಸರ್ಕಾರ ಇವ್ರದ್ದು, ಬೇಗನೆ ಕಂಡು ಹಿಡಿದ ಆ ಹೆಸರುಗಳನ್ನ ಬಹಿರಂಗಪಡಿಸಿ ಅಂತೇಳಿ ಸತೀಶ್ ಅವರು ಹೇಳೇ ಹೇಳ್ತಾರೆ. ಆಗ ರಮೇಶ್ ಅವರಿಗೆ ತೊಂದರೆ ಬಹಳ ಹೆಚ್ಚು. ಇಲ್ಲಿ ಕೆ ಪರ ಅಥವಾ ಜೆ ಪರ ಅಂತ ಅಲ್ಲ, ಇಲ್ಲಿ ಜನ ಬಯಸ್ತಾ ಇದ್ದಾರೆ ಏನು ಏನು ನಡೀತು, ಯಾವಾಗ ನಡೀತು ಅನ್ನೋದು. ಈಗೇನಾಗಿದೆ, ಅಲ್ಲಿ ಕುತೂಹಲದ ಒಂದು ಘಟ್ಟದ ವಾತಾವರಣ ನಿರ್ಮಾಣ ಆಗಿದೆ. ಇದರಿಂದ ಭಯದ ವಾತಾವರಣ ಅಂತೂ ಇದ್ದೇ ಇದೆ. ಚುನಾವಣೆ ಸಮೀಪ ಬಂದಂತೆ ಇಲ್ಲಿ ಗದ್ದಲಗಳು ಹೆಚ್ಚು. ಅದಕ್ಕೆ ಬಾಲಚಂದ್ರ ಜಾರಕಿಹೊಳಿ ಅವರು ಹೇಳ್ತಾರೆ ಮೇಲಿನ ಮೇಲೆ, ನಾವು ಶಾಂತಿಯಿಂದ ಒಂದು ಮತದಾನವನ್ನ ಮಾಡೋಣ, ಶಾಂತಿ ಪ್ರಿಯರು. ಯಾಕಂದ್ರೆ ಡಿ ಸಿ ಸಿ ಬ್ಯಾಂಕ್ ಆರೂವರೆ ಸಾವಿರ ಕೋಟಿ ಬಂಡವಾಳ ಹೂಡಿದಂತ, ಅಂದ್ರೆ ಡಿಪಾಸಿಟ್ ಇಟ್ಟಂತ ಬ್ಯಾಂಕ್, ಇದನ್ನು ಶುಡ್ಡಿ ಶೂನ್ಯ ದರದಲ್ಲಿ ಬಡ್ಡಿ ಸಾಲವನ್ನ ನಾವು ರೈತರಿಗೆ ಕೊಡಬೇಕಾಗಿದೆ. ನಂತರ ಜಾನ್ವರಿಯಲ್ಲಿ ಒಂದೂರ ಐವತ್ತೈದು ನೌಕರರನ್ನು ತೆಗೆದುಕೊಳ್ಬೇಕಾಗಿದೆ. ಅದಕ್ಕೆ ಶಾಂತಿಯಿಂದ ಹೋದರೆ ಮಾತ್ರ ಇದೆಲ್ಲ ಸಾಧ್ಯ. ಇಡೀ ಜಿಲ್ಲೆಯ ಗಮನ ಈಗ ಹುಕ್ಕೇರಿ ಕಡೆನೇ ಇದೆ. ಈ ಒಂದು ಏನು ಪ್ರಕರಣ ಇದೆ, ಇದರಿಂದ ಮೂರು ಚುನಾವಣೆಗಳಲ್ಲಿ ರಮೇಶ್ಗೆ ಹಿನ್ನಡೆ ಆಗುವಂತ ಸಾಧ್ಯತೆ ಬಹಳ ಹೆಚ್ಚಿದೆ. ನೀವು ಗಂಭೀರ ಪ್ರಕರಣ ಅಂತ ತಿಳ್ಕೊಬೇಕು ಇದನ್ನ. ವಿರೋಧಿಗಳಿಗೆ ಒಂದೇ ಒಂದು ಕ್ಲೂ ಬೇಕಾಗಿತ್ತು, ಅದನ್ನು ಹುಡುಕ್ತಾ ಇದ್ರು, ನೇರವಾಗಿ ಸಿಕ್ಕಿಬಿಡ್ತು. ಆದ್ರೆ ಈ ಘಟನೆ ನಡೆದದ್ದು ಯಾವಾಗ, ಯಾರು ಮಾಡಿಸಿದ್ರು, ಯಾರು ಹಿಂದಿದ್ದಾರೆ ಅನ್ನೋದು ಈಗ ತನಿಖೆಯಿಂದ ಮಾತ್ರ ಗೊತ್ತಾಗ್ತದೆ. ಈಗೇನು ಹೇಳಲಿಕ್ಕೆ ಬರೋದಿಲ್ಲ. ಆದ್ರೆ ಸೋಷಿಯಲ್ ಮೀಡಿಯಾ ಏನು ಉಪಯೋಗ ಮಾಡಿಕೊಂಡ್ರು ವಿರೋಧಿಗಳು, ದೊಡ್ಡ ಪ್ರಮಾಣದಲ್ಲಿ ಉಪಯೋಗ ಮಾಡಿಕೊಂಡು ರಮೇಶನ್ನ ಹಣದರು ಅಂತಾನೆ ಹೇಳ್ಬೇಕು. ಈಗ ಈಗ ಎ ಬಿ ಪಾಟೀಲ್ ಯಾವ ರೀತಿ ಯಾರ ಪರ ಬ್ಯಾಟಿಂಗ್ ಮಾಡ್ತಾರೆ ಕಾದ್ ನೋಡ್ಬೇಕು. ಯಾಕಂದ್ರೆ ಸಂಭಾವಿತ ರಾಜಕಾರಣಿ ಇವರು ಸತೀಶ್ ಪರ ಹೇಳಿಕೆ ನೋಡ್ತಾರೋ ಅಥವಾ ರಮೇಶ್ ಪರ ಹೇಳಿಕೆ ನೋಡ್ತಾರೋ ಅದು ಗೊತ್ತಿಲ್ಲ. ಒಟ್ಟಾರೆ ಈ ಘಟನೆ ಆಗಬಾರ್ದಾಗಿತ್ತು. ಇಲ್ಲಿವರೆಗೆ ಪಿ ಕೆ ಪಿ ಎಸ್ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಂತರದಲ್ಲಿದ್ರು. ಡಿ ಸಿ ಸಿ ಬ್ಯಾಂಕಿಗೆ ರಾಜೇಂದ್ರ ಪಾಟೀಲ್ ಅವ್ರು ನಿಲ್ಲಿಸಬೇಕೋ ಬೇಡ ಅಂತೇಳಿ ಈ ವಿಚಾರದಲ್ಲಿ ಕೂಡ ವಿರೋಧ ಪಕ್ಷದವರು ಇದ್ರು. ಅರವತ್ತು ದಾಟ್ರೆ ನಾವು ನಾವು ನಿಲ್ಲಿಸ್ತೇವೆ ಅನ್ನುವಂಥ ಒಂದು ವಾತಾವರಣದಲ್ಲಿದ್ರು. ಈಗಿಲ್ಲ, ಉಲಿ ಎಲ್ಲ ಉಲ್ಟಾ ಪುಲ್ಟಾ ಆತ್ಲ. ಈಗ ಎಲ್ಲರೂ ಈ ಕಡೆ ಬರೋವ್ರೀಗ. ಯಾಕಂದ್ರೆ ಭಯದ ವಾತಾವರಣ ನಿರ್ಮಾಣ ಮಾಡಿದವ್ರು ಯಾರು ಅಂತೇಳಿ ಕೇಳ್ತಾರೆ ಪ್ರಶ್ನೆ. ಸತೀಶ್ ಜಾರಕಿಹೊಳಿ ಮಾತಾಡ್ತಾರೆ, ರಮೇಶ್ ಮಾತಾಡ್ತಾರೆ, ಅಣ್ಣಾ ಸಾಬ್ ಜೊಲ್ಲೆ ಮಾತಾಡ್ತಾರೆ, ಇನ್ನೆಲ್ಲಾ ನಿರ್ದೇಶಕರು ಇದನ್ನ ಇದ ಸುದ್ದಿ ಇದ ಸುದ್ದಿ ಎಂಟು ದಿವಸ ತೆಗೆದುಕೊಂಡು ಹೋಗ್ತಾರೆ. ಹೇಳಿ ಈಗ ಯಾರು ಇಲ್ಲಿ ದಾದಾಗಿರಿ ಮಾಡ್ತಾ ಇದ್ದಾರೆ, ತಲವಾರು ಯಾರದ್ದು, ಭಯದ ವಾತಾವರಣ ನಾವು ಉಂಟು ಮಾಡಿದವ ಅಥವಾ ಇವರೇ ಮಾಡಿಬಿಟ್ರಾ ಅಂತ ಕೇಳ್ತಾರೆ ಅವರು. ಅದಕ್ಕೆ ಎಸ್ ಪಿ ಅವರು ಉತ್ತರ ಕೊಟ್ಟೆ ಕೊಡ್ತಾರೆ ಅವರು ಎರಡು ಮೂರು ದಿವಸದಲ್ಲಿ. ಪ್ರಕರಣ ಏನು ದೊಡ್ಡದಲ್ಲ, ಒಬ್ಬರು ನಾನು ಐಡೆಂಟಿಫೈ ಮಾಡಿದ ಅಂತ ಹೇಳ್ತಾರೆ, ಇನ್ನೊಬ್ಬನ ಐಡೆಂಟಿಫೈ ಮಾಡೋದು ಎಷ್ಟು ಹೊತ್ತ? ಅವ್ನು ಹೇಳಿದ್ರೆ ಅವನ ಐಡೆಂಟಿಫೈ ಆಗೇ ಆಗ್ತಾನೆ. ಆದ್ರೆ ಇದು ಯಾರ ಬೆಂಬಲಿಗರವರು, ಯಾವ ಒಂದು ಸಂದರ್ಭದಲ್ಲಿ ಇದನ್ನ ತೆಗೆದುಕೊಂಡು ಹೋದ್ರು? ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿತು, ಅದು ಪೊಲೀಸರ ಗಮನಕ್ಕೆ ಬಂತು. ಸುಮೋಟೋ ಪ್ರಕರಣ ದಾಖಲಿಸ್ಕೊಂಡ್ರು. ಆಶ್ಚರ್ಯ ಅಂತಂದ್ರೆ ಕಾಂಗ್ರೆಸ್ ನಾಯಕರು ಯಾರೂ ಕಂಪ್ಲೇಂಟ್ ಕೊಟ್ಟಿಲ್ಲ. ಕೊಟ್ರೆ ಮತ್ತೆ ಸಂಶಯಕ್ಕೆ ಕಾರಣ ಆಗ್ತೈತೆ. ಅದ ಪೊಲೀಸರು ಸಾಮಾಜಿಕ ಜಾಲತಾಣದಲ್ಲಿ ಏನಿದೆ ಬಹಿರಂಗವಾಗಿ ತಲವಾರ ಇದ್ರ ಪ್ರ ಪ್ರದರ್ಶನ ಮಾಡಬಂತಿದೆ. ಅವ್ರು ಯಾರಿಗೂ ಏನು ಹಾನಿ ಮಾಡಿಲ್ಲ. ಆದ್ರೆ ಅಲ್ಲಿ ವಾತಾವರಣ ಬಹಳ ಭಯಂಕರ ಒಂದು ವಾತಾವರಣ ಕಂಡು ಬರ್ತಾ ಇತ್ತು. ಯಾಕಂದ್ರೆ ನಾಲ್ಕೈದು ಜನ ಮುಂದೆ, ಎರಡು ಜನ ಹಿಂದೆ, ಎರಡು ತಲವಾರ. ಇದು ಏನು ಅನಿಸ್ತದೆ? ಶಕ್ತಿ ಪ್ರದರ್ಶನ ಅನಿಸ್ತದೆ. ಅದಕ್ಕ ಮೀಸೆ ಮೇಲೆ ಕೈ ಇಟ್ಟು ತಿರುಗಿದ್ರೆ ಸಾಲದು ಅಂತ ಹೇಳಿದಾರೆ. ಯಾರು ಮೀಸೆ ಮೇಲೆ ಕೈ ಇಟ್ಟು ತಿರುಗಿದ್ರು? ಮೀಸೆ ಇರೋದ ತಿರುವಾಕಂತ ಇವ್ರು ಹೇಳ್ತಾರೆ. ಯಾರವರು ಮೀಸೆ ತಿರುವಿದರು? ಅದು ಎಲ್ಲರಿಗೂ ಗೊತ್ತಿದೆ. ಆದ್ರ ಇಲ್ಲಿ ಸಂಯಮದಿಂದ ವರ್ತನೆ ಮಾಡಬೇಕಾಗಿತ್ತು. ಇನ್ನು ಕೇವಲ ಕೆಲವೇ ದಿವಸ ಉಳಿತದು. ಇಂಥ ಹೊತ್ತಿನಲ್ಲಿ ಎಡವಟ್ಟು ಮಾಡ್ಕೊಂಡ್ರೆ ಏನಾಗೋದು ಅನ್ನೋದು ವಿಚಾರ ಮಾಡಬೇಕಾಗಿತ್ತು. ಇಲ್ಲಿ ಹುಂಬಗಿರಿ ಮಣ್ಣು ನಡೀತಾ ಇದೆ, ಹುಂಬರು ಹೆಚ್ಚಾಗಿ ಇವ್ರ ಕಡೆ ಇದಾರ. ಸತೀಶ್ ಅವರು ಚಾಣಾಕ್ಷ ನಡೆ ಅಂತ ನಾ ಮೊದಲೇ ಹೇಳಿದೆ. ಮಾಸ್ಟರ್ ಮೈಂಡ್ ಅವ್ರು ಯಾವುದಕ್ಕೂ ಸಿಗೋದಿಲ್ಲ. ಮತ್ತೆ ಇಂಥ ಸಂದರ್ಭನ ಇವರು ಉಪಯೋಗ ಮಾಡೇ ಮಾಡ್ತಾರೆ, ವಿರೋಧ ಪಕ್ಷಗಳನ್ನ ಹನಿತಾರೆ. ನಮಗೆಲ್ಲ ಗೊತ್ತಿದೆ ವಿರೋಧ ಪಕ್ಷ ಯಾರು ಅಂತೇಳಿ, ಯಾರು ಇವರಿಗೆ ಬೆಂಬಲ ಕೊಡ್ತಾ ಇದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಿದೆ. ನಾವು ದಾಂಧಲೆ ಮಾಡೋದಿಲ್ಲ, ನಾವು ಶಾಂತಿಯಿಂದ ಎಲೆಕ್ಷನ್ ನಡೆಸ್ತೇವೆ ಅಂತ ಮೇಲಿನ ಮೇಲೆ ಹೇಳ್ತಾನೆ ಇದ್ದಾರೆ.
ಇವರು ಅವ್ರ ಮೇಲೆ ಹಾಕ್ತಾರೆ, ಅವರು ಇವ್ರ ಮೇಲೆ ಹಾಕ್ತಾರೆ, ಇವರು ಅವರ ಪರ ಮಾಡ್ತಾರೆ, ಅವರು ಇವ್ರ ಪರ ಮಾತಾಡ್ತಾರೆ. ವಿದ್ಯುತ್ ಸಹಕಾರದಲ್ಲಿ ನಾವು ಎಂಟು ತಿಂಗಳಲ್ಲಿ ತೊಂಬತ್ತ ಟಿ ಸಿ ಕೊಚ್ಚಿ ಅಂತ ಅವ್ರು ಹೇಳ್ತಾರೆ. ಇವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಇಲ್ಲ ಅಂಥದ್ದೇನಾಗಿಲ್ಲ, ನಿರಂತರ ವಿದ್ಯುತ್ ಜ್ಯೋತನೆ ಜ್ಯೋತಿ ಯೋಜನೆ ಅದು ಅವಾಗ ಹಂಗಿತ್ತು, ಈಗ ಏನೋ ಕೊಟ್ಟಿದ್ದಾರೆ, ಆದ್ರೆ ರೈತರ ಮೇಲೆನೆ ಸಾಲ ಹೊರೆಯನ್ನ ಹಾಕ್ತಾ ಇದ್ದಾರೆ. ನಾವು ಇದ್ದಿದ್ರೆ ರೈತರ ಮೇಲೆ ಸಾಲ ಹಾಕ್ತಿರಲಿಲ್ಲ, ಹಾಗೆ ಕೊಡ್ತಿದ್ದು ಅಂತ ಹೇಳಿದ್ದಾರೆ. ಎಷ್ಟು ಕರೆ ಎಷ್ಟು ಸುಳ್ಳು ಗೊತ್ತಿಲ್ಲ, ಯಾಕಂದ್ರೆ ರಾಜಕಾರಣ ಚುನಾವಣೆ ವೇಳೆಯಲ್ಲಿ ತಮ್ಮ ಲಾಭಕ್ಕಾಗಿ ಮಾತಾಡ್ತಾರೆ. ಶಾಸಕರು ಕೂಡ ಬಹಳ ವಿಚಾರ ಮಾಡಬೇಕಾಗಿತ್ತು, ಇಂಥ ಘಟನೆ ಎಲ್ಲಿ ನಡೀತು, ಯಾರು ಇದ್ರ ಹಿಂದಿದ್ದಾರೆ, ಪೊಲೀಸರ ತನಿಖೆಯಿಂದ ಮಾತ್ರ ಗೊತ್ತಾಗ್ತದೆ. ಶಶಿಕಾಂತ್ ನಾಯ್ಕರು ಮಾತಾಡಿದ್ರು, ನಂತರ ಎಸ್ ಪಿ ಅವರು ಮಾತಾಡಿದ್ರು, ಸತೀಶ್ ಜಾರಕಿಹೊಳಿ ಇನ್ನೂ ಮಾತಾಡಿಲ್ಲ. ಮಾತಾಡಿದ್ರೆ ನಮಗೆ ಇನ್ನೂ ಗೊತ್ತಾಗಿಲ್ಲ. ಮತ್ತು ಬಾಲಚಂದ್ರನ್ಕ ಮಾತಾಡಿ ಮಾಡ್ತಾರೆ ಮಾತಾಡ್ತಾರೆ. ಇನ್ನು ಕಾವು ಹೆಚ್ಚಾಗ್ತೈತಿ, ಯಾವುದು ಈ ತಲವಾರು ಸುದ್ದಿನ ಕಾವು ಹೆಚ್ಚಾಗ್ತೈತಿ ಅದು. ಯಾಕಂದ್ರೆ ಮೇನ್ ಪಾಯಿಂಟ್ ಸಿಕ್ತದು, ವಿರೋಧಿಗಳನ್ನ ಹನ್ಲಿಕ್ಕೆ ಮೇನ್ ಪಾಯಿಂಟ್ ಸಿಕ್ತು. ಆದ್ರೆ ಯಾರ ಪರ ಅವರಿದ್ರು ಅದು ಬೇಕಲ್ಲ. ಇವರಿದ್ರು, ಅವರಿದ್ರು, ಕೆ ಇದ್ರು ಅಥವಾ ಜೆ ಇದ್ರು, ಅದು ಎಸ್ ಪಿ ಅವ್ರು ಹೇಳೇ ಹೇಳ್ತಾರೆ, ಸತ್ಯಾಂಶ ಕಂಡು ಬರ್ತದೆ. ಆದ್ರೆ ಅವ್ರೇನು ಹೇಳಿದ್ರು, ಶಶಿಕಾಂತ್ ನಾಯ್ಕ ಏನ್ ಹೇಳಿದ್ರು, ನಂತರ ಎಸ್ ಪಿ ಅವ್ರು ಏನ್ ಹೇಳಿದ್ರು, ಅದು ಬಹಳ ಮಹತ್ವದ್ದು.
ಸರ್, ವೈರಲ್ ಕೂಡ ಆಗಿದೆ, ಲಾಂಗ್ ಮಾರ್ಚ್ ಹಿಡ್ಕೊಂಡು ಆಯ್ತು
ಲಾಂಗ್ ಮಾರ್ಚ್. ಹೌದು, ಈಗಾಗಲೇ ಅವ್ರು ಎಲ್ಲಾ ಕಡೆ ಗಲಾಟೆ ಮಾಡಿದಾರೆ. ಅವರೇ ಹಿಂದೆ ಎರಡು ಮೂರು ಗಲಾಟೆ ಅದು ಹುಕ್ಕೇರಿಯಲ್ಲಿ ಕೆ ಪಿ ಎಸ್ ಚುನಾವಣೆ ಸಂದರ್ಭದಲ್ಲಿ ಇವರೇ ಹೆಚ್ಚು ಪಾತ್ರ. ಇನ್ನೊಂದು ನಮಗಿನ್ನೊಂದು ನುಗ್ಗಿನಾಳ್ ಅಂತ ಗ್ರಾಮದವರು ಹೆಚ್ಚು ಅದರಲ್ಲಿ ಭಾಗವಹಿಸ್ತಾರೆ. ಈಗ ಕೂಡ ಅವರೇ ಇದ್ದಾರೆ. ಆ ಜೀಪಲ್ಲಿ ಲಾಂಗು ಮತ್ತು ಗುಡುಗಿ ತಗೊಂಡು ಓಡಾಡೋರೆಲ್ಲ ನುಗ್ಗಿನಾಳ್ ಗ್ರಾಮದವರು, ಪ್ಲಸ್ ಇವರು ಗುಡಿಗೇರಿ ಅವರು ವ್ಯಕ್ತಿ. ಈಗ ಸಾಬೀತಾಗಿದೆ. ಅವ್ರು ಭಾಷಣ ಮಾಡ್ತಾ ಇದ್ರು, ಆರೋಪ ಬೇರೆಯವ್ರ ಮ್ಯಾಗ ಹೊರಿಸಿದ್ರು. ಈಗ ನಿಮ್ಮ ಮಾಧ್ಯಮ ಮುಖಾಂತರ ಏನು ಸತ್ಯ ಯಾವ್ದ ಸುಳ್ಳು ಯಾವ್ದ ಅಂತ ಸಾಬೀತಾಗಿದೆ.
ಸರ್. ಈಗೂ ಈಗಲೂ ಕೂಡ ಶಾಸಕರು ಸಮರ್ಥನೆ ಮಾಡ್ಕೋತಾ ಇದ್ದಾರೆ ಸರ್ ಅದನ್ನ. ನಮ್ಮ ನಮ್ಮ ಮನೆಗೆ ಕಲ್ಲು ಹೋಗಿದ್ರೆ ನಾವು ಬಿಡೋದಿಲ್ಲ, ನಾವು ಇಂಥದ್ದು ರೆಡಿ ಇದೆ ಅಂತ
ಮನೆ ಮಕ್ಕಳು ಇದು ಹಿಡ್ಕೊಂಡು ನೀವು.
ಅದೆಲ್ಲ ಬೇಡ, ಅದ್ರ ಬಗ್ಗೆ ಇದಕ್ಕಷ್ಟೇ ಹೇಳ್ತೀನಿ ನಾ, ಇದಕ್ಕಷ್ಟೇ ಈಗ ಸೀಮಿತ. ಈಗ ಇದನ್ನ ಮುಂದೆ ನೋಡೋಣ. ಅದು ಈಗ ಇದಕ್ಕೆ ಅದನ್ನ ಅವ್ರಿಗೆ ಕೇಳ್ಬೇಕು ನೀನು, ನನಗೆ ಕೇಳಿ ನನಗೆ ಬೇಕಾಗೋದು.
ಸರ್. ಸಮರ್ಥನೆ ಮಾಡ್ಕೊಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ
ಈಗ
ನೀವು ಮೊದಲು ಗಲಾಟೆ ಮಾಡಿದ್ರಿ, ಆಮೇಲೆ ನಾವು ಗಲಾಟೆ ಮಾಡಿದ್ವಿ ಅಂತ ಹೇಳ್ತಿದ್ದಾರೆ ಸರ್.
ಹಂಗೇನಿಲ್ಲ, ಅವ್ರು ಗಲಾಟೆ ಮಾಡ್ರೆ ಇವ್ರು ಮಾಡ್ಬೇಕಂತ ಇಲ್ಲ, ಅದು ಕಾನೂನು ಇದೆ ಅದಕ್ಕೆ. ಹ್ಮ್ ಇವ್ರು ಮಾಡಿದಾರತ್ತ ಮಾಡ್ಲಿಕ್ಕೆ ಆಗೋಲ್ಲ, ಕಾನೂನು ಇದೆ. ಕಾನೂನು ಕ್ರಮ ಕೈಗೊಳ್ಳಕ್ಕೆ ಹೇಳ್ಬೋದು, ಇಂತಾಗಿತ್ತು ಹಿಂಗಾಗಿದೆ ಹಿಂಗಾಗಿದೆ ಅಂತ ಸರ್ಕಾರ ಮಾಡ್ತಾರೆ.
ಸರ್? ಸಮಾಧಾನ ಶಾಂತಿಯುತವಾಗಿ ಚುನಾವಣೆ ಮಾಡ್ತಾ ಇದ್ದಾರೆ ಸರ್.
ಈಗ ನಡೆದಿಲ್ಲ, ಆರಾಮಾಗಿದಿಲ್ಲ. ಈಗ ಎಲ್ಲಿ ಎಲ್ಲ ಶಾಂತಿ ಇದೆ, ಶಾಂತತೆ ಇದ್ದೇ ಇದೆ.
ಆ ಮೂರ್ನಾಲ್ಕು P S B J P S ಗೊಂದಲ ಆಗಿತ್ತು, ಅಲ್ಲಿ ಗಲಾಟೆ ಆಗಿತ್ತು. ಅವೆಲ್ಲ ಮುಗಿದು ಹೋಗಿದೆ. ಮಿಕ್ಕಿದ್ದು ಅಂಥದ್ದೇನು ವಾತಾವರಣ ಇಲ್ಲ, ಎಲ್ಲ ಶಾಂತಿ ಇದೆ.
ಸರ್, ಯಾವಾಗ ಅಭ್ಯರ್ಥಿಗಳನ್ನ ಯಾವಾಗ ಅನೌನ್ಸ್ ಮಾಡ್ತಾರೆ?
ಮಾಡ್ತೀವಿ, ಇಪ್ಪತ್ತು ತಾರೀಕುವರೆಗೆ ಮಾಡ್ತೀವಿ. ಇನ್ನು ಇಪ್ಪತ್ತು ತಾರೀಕು ಕೊನೆದಿದೆ, ಇಪ್ಪತ್ತು ಮಟ್ಟ ಮಾಡ್ತೀವಿ.
ಸ್ವಾಮಿಗಳೊಂದ ಆನಂದ್ ಒಂದ್ ಇದನ್ನ ವಿಡಿಯೋ ತೋರಿಸಿದ್ರು ಸಾಹೇಬ್ರ, ತಾವು ನೋಡಿದಾರೆಲ್ಲ ತಗೊಳ್ಳೋ ಗೊತ್ತಿಲ್ಲ. ಆ ಬ- ಬಾಗೇವಾಡಿ ಇದ್ರೊಳಗೆ ಮೊನ್ನೆ ಏನು ಓದಿ ಇಟ್ಕೊಂಡಿದ್ರಲ್ಲಿ ನಮ್ಮ ಸೊಸೈಟಿ ಅವ್ರನ್ನ ನಿಮ್ ಗೌಡ್ರನ್ನ ಪೌಡ್ರನ್ನ ಓದಿ ಇಟ್ಕೊಂಡಾರಲ್ಲಿ. ಅವ್ರನ್ನ ಕಾವಲ ಮಾಡಾಕ ಒಂದಿಷ್ಟು ಮಂದಿ ಅದಾವ, ಇಷ್ಟಿಟ್ಟು ಉದ್ದ ಮ- ಲಾಂಗ ಮಚ್ಚ ಹಿಡ್ಕೊಂಡ್ ಅಡ್ಡಾಡತ್ತಾರ ಹೊರಗಲ್ಲಿ. ಇನ್ನ ಯಾರು ಬಿದ್ರ ಬರ್ತಾವ ವಿಡಿಯೋಗಳನ್ನ ತಾವ್ ನೋಡ್ರಿ, ನಾ ಸುಳ್ಳು ಹೇಳ್ರ ಸಹಿತ. ಅದಕ್ಕ ಇಂಥವ್ರು ಬರೇ ತಾವ ಬೇರೆದವ್ರು ಹೇಳಕ್ಕಿಂತ ಮೊದಲು ನೀವೇನಿದಿರ ಅದನ್ನ ಅರ್ಥ ಮಾಡ್ಕೋರಿ ಅಂತ ಹೇಳಿ ಇವತ್ ಮತ ಕೇಳಕ್ ಬಂದೀವಿ. ಈ ಸಲ ವ್ಯವಸ್ಥಿತವಾಗಿ ನಮಗ ಅದ ಹಾಕಾಕ ಆ, ಇವತ್ತ ಇದನ್ನ ಸಿಗ್ತದ ಇವತ್ತು. ಅದಕ್ಕ ನಾವು ನಿಮ್ಗೆ ಎಲ್ರಿಗೂ ಕೊಡ್ ಸ್ವಾಮಿಗಳೊಂದ ಆನಂದ್ ಒಂದ್ ಇದನ್ನ ವಿಡಿಯೋ ತೋರಿಸಿದ್ರು ಸಾಹೇಬ್ರ, ತಾವು ನೋಡಿದಾರೆಲ್ಲ ತಗೊಳ್ಳೋ ಗೊತ್ತಿಲ್ಲ. ಆ ಬ- ಬಾಗೇವಾಡಿ ಇದ್ರೊಳಗೆ ಮೊನ್ನೆ ಏನು ಓದಿ ಇಟ್ಕೊಂಡಿದ್ರಲ್ಲಿ ನಮ್ಮ ಸೊಸೈಟಿ ಅವ್ರನ್ನ ನಿಮ್ ಗೌಡ್ರನ್ನ ಪೌಡ್ರನ್ನ ಓದಿ ಇಟ್ಕೊಂಡಾರಲ್ಲಿ. ಅವ್ರನ್ನ ಕಾವಲ ಮಾಡಾಕ ಒಂದಿಷ್ಟು ಮಂದಿ ಅದಾವ, ಇಷ್ಟಿಟ್ಟು ಉದ್ದ ಮ- ಲಾಂಗ ಮಚ್ಚ ಹಿಡ್ಕೊಂಡ್ ಅಡ್ಡಾಡತ್ತಾರ ಹೊರಗಲ್ಲಿ. ಇನ್ನ ಯಾರು ಬಿದ್ರ ಬರ್ತಾವ ವಿಡಿಯೋಗಳನ್ನ ತಾವ್ ನೋಡ್ರಿ, ನಾ ಸುಳ್ಳು ಹೇಳ್ರ ಸಹಿತ. ಅದಕ್ಕ ಇಂಥವ್ರು ಬರೇ ತಾವ ಬೇರೆದವ್ರು ಹೇಳಕ್ಕಿಂತ ಮೊದಲು ನೀವೇನಿದಿರ ಅದನ್ನ ಅರ್ಥ ಮಾಡ್ಕೋರಿ ಅಂತ ಹೇಳಿ ಇವತ್ ಮತ ಕೇಳಕ್ ಬಂದೀವಿ. ಈ ಸಲ ವ್ಯವಸ್ಥಿತವಾಗಿ ನಮಗ ಅದ ಹಾಕಾಕ ಆ, ಇವತ್ತ ಇದನ್ನ ಸಿಗ್ತದ ಇವತ್ತು. ಅದಕ್ಕ ನಾವು ನಿಮ್ಗೆ ಎಲ್ರಿಗೂ ಕೊಡ್ ಸ್ವಾಮಿಗಳೊಂದ ಆನಂದ್ ಒಂದ್ ಇದನ್ನ ವಿಡಿಯೋ ತೋರಿಸಿದ್ರು ಸಾಹೇಬ್ರ, ತಾವು ನೋಡಿದಾರೆಲ್ಲ ತಗೊಳ್ಳೋ ಗೊತ್ತಿಲ್ಲ. ಆ ಬ- ಬಾಗೇವಾಡಿ ಇದ್ರೊಳಗೆ ಮೊನ್ನೆ ಏನು ಓದಿ ಇಟ್ಕೊಂಡಿದ್ರಲ್ಲಿ ನಮ್ಮ ಸೊಸೈಟಿ ಅವ್ರನ್ನ ನಿಮ್ ಗೌಡ್ರನ್ನ ಪೌಡ್ರನ್ನ ಓದಿ ಇಟ್ಕೊಂಡಾರಲ್ಲಿ. ಅವ್ರನ್ನ ಕಾವಲ ಮಾಡಾಕ ಒಂದಿಷ್ಟು ಮಂದಿ ಅದಾವ, ಇಷ್ಟಿಟ್ಟು ಉದ್ದ ಮ- ಲಾಂಗ ಮಚ್ಚ ಹಿಡ್ಕೊಂಡ್ ಅಡ್ಡಾಡತ್ತಾರ ಹೊರಗಲ್ಲಿ. ಇನ್ನ ಯಾರು ಬಿದ್ರ ಬರ್ತಾವ ವಿಡಿಯೋಗಳನ್ನ ತಾವ್ ನೋಡ್ರಿ, ನಾ ಸುಳ್ಳು ಹೇಳ್ರ ಸಹಿತ. ಅದಕ್ಕ ಇಂಥವ್ರು ಬರೇ ತಾವ ಬೇರೆದವ್ರು ಹೇಳಕ್ಕಿಂತ ಮೊದಲು ನೀವೇನಿದಿರ ಅದನ್ನ ಅರ್ಥ ಮಾಡ್ಕೋರಿ ಅಂತ ಹೇಳಿ ಇವತ್ ಮತ ಕೇಳಕ್ ಬಂದೀವಿ. ಈ ಸಲ ವ್ಯವಸ್ಥಿತವಾಗಿ ನಮಗ ಅದ ಹಾಕಾಕ ಆ, ಇವತ್ತ ಇದನ್ನ ಸಿಗ್ತದ ಇವತ್ತು. ಅದಕ್ಕ ನಾವು ನಿಮ್ಗೆ ಎಲ್ರಿಗೂ ಕೊಡ್ ಸ್ವಾಮಿಗಳೊಂದ ಆನಂದ್ ಒಂದ್ ಇದನ್ನ ವಿಡಿಯೋ ತೋರಿಸಿದ್ರು ಸಾಹೇಬ್ರ, ತಾವು ನೋಡಿದಾರೆಲ್ಲ ತಗೊಳ್ಳೋ ಗೊತ್ತಿಲ್ಲ. ಆ ಬ- ಬಾಗೇವಾಡಿ ಇದ್ರೊಳಗೆ ಮೊನ್ನೆ ಏನು ಓದಿ ಇಟ್ಕೊಂಡಿದ್ರಲ್ಲಿ ನಮ್ಮ ಸೊಸೈಟಿ ಅವ್ರನ್ನ ನಿಮ್ ಗೌಡ್ರನ್ನ ಪೌಡ್ರನ್ನ ಓದಿ ಇಟ್ಕೊಂಡಾರಲ್ಲಿ. ಅವ್ರನ್ನ ಕಾವಲ ಮಾಡಾಕ ಒಂದಿಷ್ಟು ಮಂದಿ ಅದಾವ, ಇಷ್ಟಿಟ್ಟು ಉದ್ದ ಮ- ಲಾಂಗ ಮಚ್ಚ ಹಿಡ್ಕೊಂಡ್ ಅಡ್ಡಾಡತ್ತಾರ ಹೊರಗಲ್ಲಿ. ಇನ್ನ ಯಾರು ಬಿದ್ರ ಬರ್ತಾವ ವಿಡಿಯೋಗಳನ್ನ ತಾವ್ ನೋಡ್ರಿ, ನಾ ಸುಳ್ಳು ಹೇಳ್ರ ಸಹಿತ. ಅದಕ್ಕ ಇಂಥವ್ರು ಬರೇ ತಾವ ಬೇರೆದವ್ರು ಹೇಳಕ್ಕಿಂತ ಮೊದಲು ನೀವೇನಿದಿರ ಅದನ್ನ ಅರ್ಥ ಮಾಡ್ಕೋರಿ ಅಂತ ಹೇಳಿ ಇವತ್ ಮತ ಕೇಳಕ್ ಬಂದೀವಿ. ಈ ಸಲ ವ್ಯವಸ್ಥಿತವಾಗಿ ನಮಗ ಅದ ಹಾಕಾಕ ಆ, ಇವತ್ತ ಇದನ್ನ ಸಿಗ್ತದ ಇವತ್ತು.
ಅದಕ್ಕ ನಾವು ನಿಮ್ಗೆಲ್ರಿಗೂ ಸ್ವಾಮಿಗಳೊಂದ ಆನಂದ್ ಒಂದ್ ಇದನ್ನ ವಿಡಿಯೋ ತೋರಿಸಿದ್ರು ಸಾಹೇಬ್ರ, ತಾವು ನೋಡಿದಾರೆಲ್ಲ ತೋ ಗೊತ್ತಿಲ್ಲ. ಆ ಬ- ಬಾಗೇವಾಡಿ ಇದ್ರೊಳಗೆ ಮೊನ್ನೆ ಏನು ಓದಿ ಇಟ್ಕೊಂಡಿದ್ರಲ್ಲಿ ನಮ್ಮ ಸೊಸೈಟಿ ಅವ್ರನ್ನ, ನಿಮ್ ಗೌಡ್ರನ್ನ ಪೌಡ್ರನ್ನ ಓದಿ ಇಟ್ಕೊಂಡಾರಲ್ಲಿ. ಅವ್ರನ್ನ ಕಾವಲ ಮಾಡಾಕ ಒಂದಿಷ್ಟು ಮಂದಿ ಅದಾವ, ಇಷ್ಟಿಟ್ಟು ಉದ್ದ ಮ- ಲಾಂಗ ಮಚ್ಚೆ ಹಿಡ್ಕೊಂಡ್ ಅಡ್ಡಾಡತ್ತಾರ ಹೊರಗಲ್ಲಿ. ಇನ್ನ ಯಾರು ಬಿದ್ರ ಬರ್ತಾವ ವಿಡಿಯೋಗಳನ್ನ ತಾವ್ ನೋಡ್ರಿ, ನಾ ಸುಳ್ಳು ಹೇಳ್ರ ಸಹಿತ. ಅದಕ್ಕ ಇಂಥವ್ರು ಬರೇ ತಾವ ಬೇರೆಯವ್ರು ಹೇಳಕ್ಕಿಂತ ಮೊದಲು ನೀವ್.
ಸರ್,
ನಮ್ಮ ಸಾಮಾಜಿಕ ತ- ಜಾಲತಾಣಗಳಲ್ಲಿ ಒಂದು ವಿಡಿಯೋ ಹರಿದಾಡ್ತಾ ಇತ್ತು. ವಿಶ್ವರಾಜ್ ಶುಗರ್ ಫ್ಯಾಕ್ಟರಿ ಎದುರುಗಡೆ ಈ P K P S election ಸಂಬಂಧವಾಗಿ ಯಾರೋ ಇಬ್ಬರು ವ್ಯಕ್ತಿಗಳು ಮಾರಕಾಸ್ತ್ರಗಳನ್ನ ಹಿಡಿದುಕೊಂಡು ಓಡಾಡ್ತಾ ಇರೋ ವಿಡಿಯೋ ಹರಿದಾಡ್ತಾ ಇತ್ತು. ಇದು ನಮ್ಮ ಗಮನಕ್ಕೆ ನಿನ್ನೆ ರಾತ್ರಿ ಬಂದಿತ್ತು. ಬಂದ ತಕ್ಷಣ ನಾವು ನಮ್ಮ ಅಧಿಕಾರಿಗಳಿಗೆ ಈ ಒಂದು ವಿಚಾರದ ಬಗ್ಗೆ ತನಿಖೆಯನ್ನ ಮಾಡಿ ಒಂದು ಪ್ರಕರಣ ದಾಖಲು ಮಾಡಿಕೊಂಡು ತನಿಖೆಯನ್ನ ಮಾಡಲಿಕ್ಕೆ ಆಲ್ರೆಡಿ ಆದೇಶ ನೀಡಿದ್ವಿ. ಆ ಪ್ರಕಾರ ಆ ವಿಡಿಯೋದು ಸೋರ್ಸ್ ಅನ್ನ ನಾವು ಹುಡುಕೊಂಡು ಹೋದಾಗ ಅದರಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಆಲ್ರೆಡಿ ನಮಗೆ ಐಡೆಂಟಿಫೈ ಆಗಿದ್ದಾನೆ. ಅವನ ಮೇಲೆ ಈಗಾಗಲೇ ಒಂದು ಎಫ್ I R ದಾಖಲಾಗಿ ತನಿಖೆ ನಡೀತಾ ಇದೆ.
ಯಾವಾಗ ಆಗಿದ್ದು ಏನಾದರೂ ಇನ್ಸಿಡೆಂಟ್?
ಅದು ಎಕ್ಸಾಕ್ಟ್ ಡೀಟೇಲ್ಸ್ ಈಗ ನಮ್ಮ ತನಿಖೆಯಲ್ಲಿ ಗೊತ್ತಾಗಬೇಕು. ಈಗ ಜಸ್ಟ್ ಅವನಿಗೆ ಸೆಕ್ಯೂರ್ ಮಾಡ್ಕೊಂಡು ಅವ್ನ ಡೀಟೇಲ್ಸ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಸರ್, ಈ ಡಿಸಿಸಿ ಬ್ಯಾಂಕ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅಲ್ಲಲ್ಲೇ ಗಲಾ ಕಿತ್ತೂರು ಇರ್ಬೋದು, ಹುಕ್ಕೇರಿ ಗಲಾಟೆಗಳಾಗ್ತಿದೆ.
ಅನ್ಫಾರ್ಚುನೇಟ್ಲಿ ಎಲ್ಲೂ ಕೂಡ ಕೇಸ್ ದಾಖಲಾಗಿಲ್ಲ. ಯಾಕಂದ್ರೆ ನಾವು ಪೊಲೀಸರು ಏನಾದ್ರೂ ಒಂದು ಕೇಸ್ ದಾಖಲು ಮಾಡ್ಬೇಕಂದ್ರೆ ನಮಗೆ ಯಾರಾದ್ರೂ ಒಬ್ರು ಕಂಪ್ಲೇಂಟ್ ಕೊಡಬೇಕು. ಇಲ್ಲಿವರೆಗೂ ಪರವಾಗ್ಲಿ ವಿರೋಧವಾಗ್ಲಿ ಎಲ್ಲೂ ಕೂಡ ನಮಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿರೋದಿಲ್ಲ. ಹಾಗಾಗಿ ಎಲ್ಲೂ ಕೂಡ ಎಫ್ I R ದಾಖಲಾಗಿರೋದಿಲ್ಲ.
ಕಿತ್ತೂರು P S I.
ಆದ್ರೆ ಆದ್ರೆ ನಾವು ಎಲ್ಲೆಲ್ಲಿ ಈಗ ತಮಗೆ ಗೊತ್ತಿರೋ ಹಾಗೆ ಪಿ ಕೆ ಪಿ ಎಸ್ ಚುನಾವಣೆಗಳು ಹಲವಾರು ಕಡೆ ನಡೀತಾ ಇದ್ವು. ಎಲ್ಲೆಲ್ಲಿ ಇಶ್ಯೂ ಆಗಿದೆಯೋ ತಕ್ಷಣ ಅಲ್ಲಿ ನಮ್ಮ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಏನು ಕ್ರಮ ತಗೋಬೇಕು ಅದನ್ನ ತೆಗೆದುಕೊಂಡಿದ್ದಾರೆ. ಮೊನ್ನೆ ದಿವಸ ಕೆಲವೊಂದು ಮಾಧ್ಯಮಗಳಲ್ಲಿ ಕಿತ್ತೂರು ಪಿ ಎಸ್ ಐ ಒಂದು ಪಕ್ಷದ ಪರವಾಗಿ ಒಬ್ಬ ಅಭ್ಯರ್ಥಿಗೆ ಇನ್ಫ್ಲೂಯೆನ್ಸ್ ಮಾಡಿದ್ರು ಅನ್ನೋಂಥ ವಿಚಾರವನ್ನ ನಾನು ಗಮನಿಸಿದ್ದೀನಿ. ಅದರಲ್ಲಿ ಈಗ ಆಲ್ರೆಡಿ ನಮ್ಮ ಹತ್ರ ಕೆಲವೊಂದು ವಿಡಿಯೋ ಸಾಕ್ಷ್ಯಾಧಾರಗಳು ಲಭ್ಯವಿವೆ. ಆ ವಿಡಿಯೋ ಸಾಕ್ಷ್ಯಾಧಾರಗಳಲ್ಲಿ ಆ ರೀತಿ ಯಾವುದೂ ಕೂಡ ಕಂಡು ಬಂದಿರೋದಿಲ್ಲ. ಆದಾಗ್ಯೂ ಕೂಡ ನಿನ್ನೆ ಒಂದು ತಂಡದವರು ಬಂದು ನಮ್ಮ ಕಿತ್ತೂರು ಪಿ ಎಸ್ ಐ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಆ ವಿಚಾರವಾಗಿ ನಮ್ಮ ಇಲಾಖಾ ವಿಚಾರಣೆ ನಡೀತಾ ಇದೆ.
ಸರ್, ಈಗ ಮನೆ ನಿನ್ನೆ ವಿಜಯಪುರದಲ್ಲಿ ಒಂದು ಇನ್ಸಿಡೆಂಟ್ ಆಗಿರುವಂತದ್ದು, ಹಿಂಗಾಗಿ ಬಾರ್ಡರ್ ಅಲ್ಲಿ ಸ್ವಲ್ಪ ಏನಾದ್ರು ಅಲರ್ಟ್ ಹೈ ಟ್ಯಾಂಕ್ ಮಹಾರಾಷ್ಟ್ರದಿಂದ ಬಂದು
ಈಗ ಆಲ್ರೆಡಿ ನಾವು ನಾವು ಆಲ್ರೆಡಿ ಎವ್ರಿ ಡೇ ಸಾಕಷ್ಟು ಏನಂತಾರೆ ಚೆಕ್ ಪೋಸ್ಟ್ಗಳನ್ನ ಹಾಕೋತಾ ಇದ್ದೀವಿ. ನಿನ್ನೆ ನಮ್ಮ ಜಿಲ್ಲೆ ತಮ್ಗೆ ಗೊತ್ತಿರೋ ಹಾಗೆ ತುಂಬಾ ದೊಡ್ಡ ಜಿಲ್ಲೆ ನಮ್ದು. ಮಹಾರಾಷ್ಟ್ರ ಮತ್ತೆ ಅಕ್ಕಪಕ್ಕದ ಜಿಲ್ಲೆಗಳ ಜೊತೆ ಸಾಕಷ್ಟು ಬಾರ್ಡರ್ ಇರುವಂತದ್ದು. ನಾವು ಅಥಣಿ ಭಾಗದಲ್ಲಿ ಮುಂಚೆನೆ ನಾಲ್ಕು ಚೆಕ್ ಪೋಸ್ಟ್ ಅನ್ನ ಹಾಕೊಂಡಿದ್ವಿ. ನಿನ್ನೆ ಘಟನೆ ಆದ್ಮೇಲೆ ಮತ್ತು ನಾಲ್ಕು ಎಕ್ಸ್ಟ್ರಾ ಚೆಕ್ ಪೋಸ್ಟ್ಗಳನ್ನ ಹಾಕೊಂಡಿದ್ದೀವಿ. ಮತ್ತೆ it is a continuous process ನಾವು ಮಾಡ್ತಾ ಇದ್ದೀವಿ.
ಎಷ್ಟು ಚೆಕ್ ಪೋಸ್ಟ್ ಇರುವಂತದ್ದು ಸರ್ ಬಾರ್ಡರ್ಗಳಲ್ಲಿ?
ನಮ್ಮ ಜಿಲ್ಲೆಯಲ್ಲಿ ನಾವು ನಲವತ್ತೊಂದು ಚೆಕ್ ಪೋಸ್ಟ್ ಅನ್ನ ಎವ್ರಿ ಡೇ ಹಾಕೊಳ್ತಾ ಇದ್ದೀವಿ.
ಓಹೋ, ಈಗ ಸ್ವಲ್ಪ ಹೆಚ್ಚುವರಿ ಮಾಡ್ಕೊಂಡಿದ್ದಾರೆ.
ಹಾ, ಈಗ ಅಲ್ಲಿ ನಾಲ್ಕು ಹೆಚ್ಚುವರಿ ಮಾಡ್ಕೊಂಡಿದ್ದೀವಿ.
Okay sir, thank you sir.
Thank.